ನಮ್ಮನೆಯಳ ಇಷ್ಟೊತ್ತಾರು ಬರಲಿಲ್ಲ ಅಲ್ಲ, ಇಷ್ಟೊತ್ತಿಗೆಲ್ಲ ಬರ್ತಿತ್ತಪ್ಪ. ಓ ಅಲ್ಕಣ್ ಬಂದಂಗಿತ್ತು ನಿಧಾನಕ್ಕೆ. ಬರಲಿ ಬರಲಿ, ಈಗ ನನ್ನ ನಾಟಕ ಶುರು ಮಾಡುವ. ಅಯ್ಯೋ ಮಾಯ, ಎಂತಾಯ್ತಾ? ನೀವೆಂತ ತಲೆ ಮೇಲೆ ಕೈ ಹೊತ್ಕೊಂಡು ಇಲ್ಲಿ ಕೂತ್ಕೊಂಡಿರಿ? ಅಯ್ಯೋ ನನ್ನ ಪರಿಸ್ಥಿತಿ ಅಂತ ಹೇಳು, ನನ್ನ ಪರಿಸ್ಥಿತಿ ಯಾರಿಗೂ ಬೇಡ. ನಂಗೆ BP low ಆಗಿ ಇವತ್ತ 2-3 ದಿವಸ ಆಯ್ತು, ನಾನು ಯಾರೂ ಕಣ್ಕಂತಿಲ್ಲ. ಅಯ್ಯೋ ಹೌದಾ ಮಾಯ, ನಂಗೆ ಈ ವಿಷಯ ಗೊತ್ತೇ ಇಲ್ಲದಿತ್ತು. ನೀವಾರು ನಂಗೆ ಹೇಳುದಲ್ದ? ಅಲ್ಲ ಎಲ್ಲ ನಾ ಹೇಳ್ತಾ ಇಕ್ಕಂದ, ನೀವೈ ಕಾಣ್ಕಲ್ದ, ನಂಗೆ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಹೋಯ್ಕ ಕೈಯಲ್ಲಿ ದುಡ್ಡಿಲ್ಲ. ಅಯ್ಯೋ ಅಷ್ಟೇಯಾ, ಬನ್ನಿ ಹೋಯ್ ಬಪ್ಪ, ನಾನೇ ಕರ್ಕೊಯ್ ಬತ್ತೆ ನಿಮ್ಮನ್ನ. ಅಯ್ಯೋ ಬೇಡ ಬೇಡ, ನೀ ದುಡ್ಡು ಕೊಟ್ಟು ನಾನೇ ಹೋಯ್ ಬತ್ತೆ. ಇಲ್ಲ ಮಾಯ, ನಾ ಕರ್ಕೊಯ್ ಬತ್ತೆ, ಬನ್ನಿ ಅಲ್ಲ ಹೋಯ್ ಬಪ್ಪ, ಎಷ್ಟೊತ್ತು? ಬೇಡ ಮರತಿ, ನೀ ನಂಗೆ ದುಡ್ಡು ಕೊಟ್ಟು ನಾನೇ ಹೋಯ್ ಬತ್ತೆ. ಹಾಂ ಸರಿ, ಈಗ ನೀ ತಕಣಿ, ಹೋಯ್ ಬನ್ನಿ ಅಕ್ಕ. ಹಾಂ ಕೊಡು ಮಗ. ನಿಂಗೆ ನೀನು ಬಾ ಅಂತ ಹೇಳ್ತಿದ್ದಿ, ನಿಂಗೆ ಕೆಲಸ ಇರುತ್ತಲ್ಲ, ಆಫೀಸ್ ಕೆಲಸ, ಮನೆ ಬಂದು ಮತ್ತೆ ಕೆಲಸ ಮಾಡ್ಕಲ್ಲ ಮರತಿ. ಹಂಗಪ್ಪ ಬೇಡ, ನಾನೇ ಹೋಯ್ ಬತ್ತಿ ಅಂತ ಹೇಳಿ ಅಷ್ಟೇ. ಹಾಗೆಂತ ಇಲ್ಲ ಮಾಯ, ಬಪ್ಪದಾರ ಬತ್ತಿ. ಅಯ್ಯೋ ಬೇಡ ಬೇಡ, ನಾನೇ ಹೋಯ್ ಬತ್ತಿ, ನಾನೇ ಹೋಯ್ ಬತ್ತಿ. ಬತ್ತಿ ಅಕ್ಕ, ಈಗಲೇ ಹೋಯ್ ಬತ್ತಿ. ಅಲ್ಲೊಂದು ಡಾಕ್ಟರ್ ಶಾಪ್ ಇತ್ತು, ಅಲ್ಲೇ ಹೋಯ್ ಬತ್ತಿ, ಸಾಕು ಚಂದ ಡಾಕ್ಟರ್ ಶಾಪಿಗೆ ತೋರಿಸು. ಹಾಂ ಮಾಯ, ಹಾಗೆ ಮಾಡಿ. ನಾ ಬೇಗ ಫ್ರೆಶ್ ಅಪ್ ಆಗಿ ಅಡುಗೆ ಮಾಡಿ ಇಡ್ತೀಯಕ್ಕ, ಬೇಗ ಬನ್ನಿ. ಫೋನ್ ತಕೋಯಿನಿ, ನಾ ಫೋನ್ ಮಾಡ್ತೆ. ಅಡ್ಡಿಲ್ಲ ಮಗ ಅಡ್ಡಿಲ್ಲ, ನಾನು ಈಗಲೇ ಹೋಯ್ ಬತ್ತೆ. ಅಯ್ಯಪ್ಪ, ಅಂತೂ ನನ್ನ ಕೈಗೆ ದುಡ್ಡು ಸಿಕ್ತು. ನಾನೀಗ ಫುಲ್ ಎಂಜಾಯ್ ಮಾಡ್ತೆ. ಈಗಲೇ ಎಂಜಾಯ್ ಮಾಡ್ರೆ ಗೊತ್ತಾಗ್ತು, ಎಂತಕ್ಕೋ ಒಂದು ರೌಂಡ್ ಹೆರ್ಗೋಯ್ ಬಂದಂಗೆ ಮಾಡ್ತೆ ಇವಳಿ. ಹೀಗೆ ನನ್ನ ಮುದ್ದು ಸಸಿ ನಂಗೆ ಎಷ್ಟೊತ್ತಿಗೂ ದುಡ್ಡು ಕೊಡ್ತಾ ಇರಲಿ ಅಂತ ಮನ್ಸು ಕೊಡ್ದೇವ್ರೆ. ಫಸ್ಟ್ ನಾನು ಹೊರ್ಗೋಯ್ ಒಂದು ರೌಂಡ್ ತಿರ್ಕ ಬತ್ತೆ, ಮತ್ತೆ ಇವಳಿ ಡೌಟ್ ಬಪ್ಪಕ್ಕಿತ್ತು. ಒಂದು ರೌಂಡ್ ಶಾಂತಕನ ಮನೆಗೆ ಹೋಯ್ ಬಪ್ಪ. ಅಲ್ಲ, ನನ್ನ ಮಾಯಿನ್ ಕಂಡ್ರೆ ಎಂತ ಆದಂಗಿಲ್ಲ, ಎಂತ ಸುಳ್ಳು ಹೇಳಿ ದುಡ್ಡು ತಕೊಂಡ್ರೆ ಎಂತ? ಇಲ್ಲ ಇಲ್ಲ, ಹಾಗೆಲ್ಲ ಸುಳ್ಳು ಹೇಳುದಿಲ್ಲ ಅವ್ರು. ಪಾಪ ಮನೆಯಲ್ಲೇ ಐಕಂತ್ರಲ್ಲ, BP low ಆಯ್ತೋ ಎಂಥದ್ದು, ಹೋಯ್ ಬತ್ರಲ್ಲ ಗೊತ್ತಾಗ್ತೀಗ. ಇವಳಿಗೆ ಡೌಟ್ ಬರಲಿಲ್ಲಲ್ಲ, ಡೌಟ್ ಬಂದಂಗಿಲ್ಲ, ಆದರೂ ಒಂಚೂರು ಅನುಮಾನ ಮಾಡಿ ದುಡ್ಡು ಕೊಟ್ಟಂಗೆ ಆಯ್ತಪ್ಪ. ಏನೋ ಡೌಟ್ ಬಂದ್ರೆ ಬತ್ ನಂಗೆ. ಅಷ್ಟೊತ್ತಿಗೂ ಎಂತಾದ್ರು ಒಂದು ನಾಟಕ ಮಾಡಿ ತಪ್ಪಿಸಿ ಹಾಯ್ಕಂಡ್ಲ. ಈಗ ಇಲ್ಲ ಒಂಚೂರು ಪಂಚಾಯತಿ ಮಾಡ್ಕೊಂಡ ನಾ ಮನೆಗೆ ಹೋತೆ. ಅಯ್ಯಯ್ಯೋ, ಇದ್ದಕ್ಕಿದ್ದಂಗೆ ಮಳಿ ಬಪ್ಪು ಶುರು ಆಯ್ತಲ್ಲ. ಇದೀಗ ಮಾತಾಡೋಕೆ ಹೋರ ಇಲ್ಲ, ಸೀದಾ ಮನೆಗೆ ಹೋತೆ. ಅಯ್ಯ ಅಬ್ಬ್ಯ, ಇದು ಯಾವ ನಮ್ಮನೆ ಮಾಡಿ ಸಡನ್ಲಿ ಬಂದದ್ದು? ಏ ಅಬ್ಬ್ಯ, ಗುಡ್ಗು ಸಿಡ್ಲಿ ಎಲ್ಲ ಬಂದದ್ದು. ಅಯ್ಯೋ, ಇವ್ರು ಕೆಲ್ಸಕ್ಕೆ ಹೊರಟ ಆಯ್ತಾ? ಇವತ್ತು ಹೆಂಗಾರು ಸ್ವಲ್ಪ ದುಡ್ಡು ವಸೂಲು ಮಾಡ್ಕಾಯ್ತು. ಮಗ, ಓ ಮಗ, ಕೆಲ್ಸಕ್ಕೆ ಹೊರಟಿಯಾ? ಹಾಂ ಮಾಯ, ಕೆಲ್ಸಕ್ಕೆ ಹೊರಟೆ. ಎಂತ ಹೇಳ್ಕಿತ್ತ? ಎಂತ ಇಲ್ಲ, ಮನೆಯೊಳ ಸಾಮಾನು ಎಂತ ಇದ್ದಂಗಿಲ್ಲ, ಸ್ವಲ್ಪ ದುಡ್ಡಿದ್ರು ಕೊಡ್ತೀಯಾ? ಇಲ್ಲೇ ಶೆಟ್ರಂಗಡಿಗೆ ಹೋಗಿ ಸಾಮಾನು ತನ್ಕಂತೆ. ಮತ್ತೆ ನಿಂಗೆ ತಪ್ಪು ಕಾತಿಲ್ಲ ಅಲ್ಲ, ನೀ ಬಪ್ಪು ತಡ ಆತ್ತಲ್ಲ ಮಗ. ಓ ಅಷ್ಟೇಯಾ? ಅಲ್ಲ ರೂಮಲ್ಲಿ ನನ್ನ ಡವರೆಲ್ಲ ದುಡ್ಡಿತ್ತು ಕಣಿ ಮಯ್ಯ, ತಕಣಿ ಅಕ್ಕ. ಅದೆಲ್ಲ ನನ್ನ ಹತ್ರ ಕೇಳ್ಕ ಅಲ್ಲಿ ಇರತ್ತು, ಹೋಯ್ ತಕ ಬಪ್ಪುದಪ್ಪ. ಅಯ್ಯೋ ಹಾಂಗಲ್ಲ, ನೀ ದುಡುದು ನಾ ಖರ್ಚು ಮಾಡುದಾ? ಎಷ್ಟಾರು ಕೇಳ್ಕಲ್ಲ ಒಂದು ಮಾತು.
ಅಲ್ಲ ಮಾಯ, ನಮ್ಮದು ನಿಮ್ಮದು ಒಂದಿತ್ತ, ನೀವು ಖರ್ಚು ಮಾಡ್ಲಕ್ಕ ನನ್ನ ದುಡ್ಡು, ಹಾಗೆ ಅಂತ ಇಲ್ಲ. ಹೋಯ್ ತಕಣಿ, ಹೋಯ್ ಅಲ್ಲಿ ಒಳಗಿತ್ತು ಕಣಿ. ಹಾಂ, ಅಡ್ಡಿಲ್ಲ ಮಗ, ಜಾಗೃತಿ, ನೀ ನಿಧಾನಕ್ಕೆ ಹೋಯ್ ಬಾ ಅಕ್ಕ, ಜಾಗೃತಿ. ಮತ್ತೆ ಕೊಡಿ ಹಿಡ್ಕೊಂಡಿದ್ಯಲ್ಲ, ಮಳೆ ಜೋರಿತ್ತು ಹೊರಗೆ. ಹಾಂ ಮಾಯ, ತಕೊಂಡಿದ್ದೆ ತಕೊಂಡಿದ್ದೆ, ಬ್ಯಾಗಲ್ಲಿ ಇತ್ತಿಯಲ್ಲ. ಸರಿ, ನೀ ಹೋಯ್ ಬಾ, ನಾನು ಶೆಟ್ರ ಅಂಗಡಿಗೆ ಹೋಗಿ ಸಾಮಾನು ಎಂತೆಲ್ಲ ಬೇಕಂತ ತಕೊಬತ್ತೆ. ಹಾಂ, ಅಡ್ಡಿಲ್ಲ ಮಾಯ, ಜಾಗೃತಿ ಅಕ್ಕ, ಅಂಗಡಿ ಹೋಯ್ ಬಪ್ಪತ್ತಿಗೆ. ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ, ನೀ ಜಾಗೃತಿ, ನೀ ಕೆಲ್ಸಕ್ಕೆ ಹೋಪ, ನೀ ಜಾಗೃತಿ, ನಿಧಾನಕ್ಕೆ ಹೋಯ್ ಬಾ. ಹಾಂ ಮಾಯ, ಬತ್ತಿ ಅಕ್ಕ. ಅಂತೂ ಇವತ್ತು ಎಂತಾರು ನೆಪ ಹೇಳಿ ದುಡ್ಡು ಕಿತ್ಕೊಂಡು ಇವಳ ಹತ್ರ. ದಿನಾ ಹಿಂಗೆ ಮಾಡಿ ದುಡ್ಡು ತಕಣ್ಕ. ಫಸ್ಟ್ ಹೋಯ್ ದುಡ್ಡು ತಕಂತೇನ, ಕಡಿಗೆ ಉಳದ್ ಮಾತು. ಮಾಯ, ಚಾ ಆಯ್ತಾ? ಏನು ಕಾಲು ನೀರ್ಕ ಕೆಳಗೆ ಕೂಕೊಂಡಿರಿಯಲ್ಲ? ಕೈ ಕಾಲ್ಗೆಂಟು ನೋವು ಅಲ್ದ ಮಗ ನನಗೆ, ಹಂಗಪ್ಪ. ನಾ ಇನ್ನೂ ಚಾ ಕುಡಿಲ್ಲ, ಒಂಚೂರು ಮಾಡಿ ಕೊಡಕ್ಕ, ಬಂದಿಯಲ್ಲ ನೀನು ಹ್ಯಾಂಗೋ. ಅಡ್ಡಿಲ್ಲ ಅಡ್ಡಿಲ್ಲ, ನಾ ಮಾಡ್ಕೊ ತಕ ಬತ್ತೆ, ಕೂಕಣಿ ನೀವಿಲ್ಲಿ. ಅದೇ ಎಂತ ಮಗ ಕೈಯಲ್ಲ? ಅಯ್ಯೋ ಅದಾ, ಅದು ನಾನೊಂದು ಬ್ಯಾಗ್ ತಕೊಂಡದ್ ಮಾಯ. ಓ, ಬ್ಯಾಗ್ ತಕೊಂಡ್ಯಾ? ಅಡ್ಡಿಲ್ಲ ಅಡ್ಡಿಲ್ಲ. ಚಾ ಒಂದು ಬೇಗ ಮಾಡ್ಕೊ ತಕ ಬಾಕ. ಹಾಂ ಮಾಯ, ಬಂದು ಬಂದು, 5 ನಿಮಿಷ. ಅಲ್ಲ, ಇವಳು ದಿನಕ್ಕೆ ಒಂದೊಂದು ತಕ ಬರ್ತಾಳಲ್ಲ, ಒಂದು ದಿವಸ ಸೀರೆ, ಒಂದು ದಿವಸ ಬ್ಯಾಗ್, ಒಂದು ದಿವಸ ಕಿಚ್ಚಿಡೋದು, ಒಂದು ದಿವಸ ಮಣ್ಗಟ್ಟಿ, ಎಂತೆಲ್ಲ ತಕ ಬರ್ತಾಳಪ್ಪ. ನಂಗೆ ಅನ್ಕೊಂಡು ಎಂತ ತಂದು ಕೊಡೋದಿಲ್ಲ. ಈ ಬ್ಯಾಗನ್ನ ಹ್ಯಾಂಗಾರು ನಾ ತಕೊಂಡು ಇಟ್ಕಂಕ, ನನ್ನ ಮಗಳಿಗಾರು ಆತು. ಎಂತ ಇವಳಿಗೆ ಆ ನಮ್ಮನೆ ಬ್ಯಾಗ್ ಇತ್ತಪ್ಪ. ಒಂದು ನಾಟಕ ಮಾಡಿ ಆ ಬ್ಯಾಗ್ ತೆಗ್ದಿಟ್ಕಂತೆ ನಾನೇ ಮಾಡಿಸ್ತಿ ಕಾಣ್. ಅಯ್ಯಯ್ಯಯ್ಯೋ, ಹೊಸ ಬ್ಯಾಗ್ ಇದು, ನನ್ನ ಮಗಳಿಗೆ ಬೇಕೆ, ಎಷ್ಟು ಲಾಯ್ಕಿತ್ತು. ಮಾಯಾ, ಚಾ ಅಲ್ಲಿ ಹೆರ್ಗೆ ಇಟ್ಟಿದೆಯಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಹೊಸ ಬ್ಯಾಗ್ ಎಷ್ಟು ಲಾಯ್ಕಿತ್ತು. ಇದನ್ನ ಮಾಷನ್ ಕೊಡ್ತೀಯಾ? ಆ ಹೆಣ್ಣತ್ರ ಒಂದು ಬ್ಯಾಗ್ ಇಲ್ಲ, ನಿನ್ನ ಹತ್ರ ಅಷ್ಟಪ್ಪ ಇತ್ತಲ್ಲ. ಅಯ್ಯೋ ಮಾಯಾ, ಅದು ನಾನು ಇಷ್ಟಪಟ್ಟು ತಕೊಂಡದ್ ಮಾಯ, ಲಾಯ್ಕಿತ್ತು ಅನ್ಕಂಡು ನನಗೆ ಬೇಕಿತ್ತದ. ನೀನು ಮತ್ತೆ ಹೋದಲ್ಲಿ ತಕೋ ಅಕ್ಕ, ಆ ಹೆಣ್ಣು ನಾಡ್ದಿ ಬತ್ತು ಕೊಟ್ಟು ಕಳಿಸ್ತೆ, ನೀ ಮತ್ತೆ ತಕೊಂಡ್ಲಕ್ ಅಕ್ಕ. ಹಾಂ, ಅಡ್ಡಿಲ್ಲ ಮಾಯ, ನಾ ಬೇರೆ ತಕಂತೆ, ಇದು ಆಶಂಗೆ ಕೊಡಿ. ಅಯ್ಯಬ್ಬ, ಅಂತೂ ನಾನು ಆಸೆ ಪಟ್ಟಂಗೆ ಈ ಬ್ಯಾಗ್ ನನ್ನ ಮಗಳಿಗೆ ಸಿಕ್ತು. ಒಂಚೂರು ಯಾಮಾರಿದ್ರು ಅವಳು ಕೊಡ್ತಿಲ್ಲ ಇದ್ದಿತ್ತು. ನಾನು ಬಾಯ್ಕೆ ಮಾಡಿ ತಪ್ಪಕ್ಕೆ ಹೋಗಿ ಆಯ್ತು. ಎಷ್ಟು ಒಳ್ಳೆ ಇತ್ತು ಈ ಬ್ಯಾಗ್. ಇದನ್ನ ನನ್ನ ಮಗಳು ಹೈಕ ಹೋರೆ ಒಳ್ಳೆ ರಾಣಿ ಕಣಂಗೆ ತೋರ್ತಾಳೆ. ಫಸ್ಟ್ ತಕೋ ಇದು ಗೋಡ್ರೇಜಲ್ಲಿ ಇಡ್ತೆ. ಮಾಯಾ, ಇವತ್ತು ಆದಿತ್ಯವಾರ ಅಲ್ಲ, ನಾನು ನಮ್ಮ ಮನೆಗೆ ಹೋಯ್ ಬರ್ತೀಯಕ್ಕ? ಹೋಯ್ದೆ ತುಂಬ ಟೈಮ್ ಆಯ್ತು, ಒಂದು ತಿಂಗಳ ಮೇಲೆ ಐತೇನೋ ಅಲ್ದಾ? ಹೋಯ್ ಬತ್ತಿಯಕ್ಕ, ಕೆಲಸ ಎಲ್ಲ ಮಾಡಿ ಇಟ್ಟಿದೆ, ಅಡ್ಗೆಯೂ ಆಯ್ತು, ಪಟ್ಟ ಹೋಯ್ ಪಟ್ಟ ಬತ್ತೆ. ಅಯ್ಯೋ, ನೀನೀಗ ಅಮ್ಮನ ಮನೆಗೆ ಹೋತಿಯಾ? ಅಡ್ಡಿಲ್ಲ, ಹೋಯ್ ಬಾ ಹೋಯ್ ಬಾ, ಕೆಲಸ ಎಲ್ಲ ಆಯ್ತಲ್ದಾ? ನಂಗೆ ಈ ಹಾಳಾದ ಕಾಲು ನೋವು ಅಲ್ದಿ ನಾನು ಬರ್ತಿದ್ದೆ. ನಂಗೆ ಈ ಕಾಲು ನೋವು ಒಳಗೆ ಎಲ್ಲಿ ಬಪ್ಪಕ್ಕೂ ಆತಿಲ್ಲ. ಬೀಗ ನನ್ ಕೇಂಡಿ ಅಂತ ಹೇಳಕ್ಕ. ಹಾಂ, ಅಡ್ಡಿಲ್ಲ ಮಾಯ, ನಾ ಬೇಗ ಹೋಗಿ ಸಾಯಂಕಾಲದೊಳಗೆ ಬತ್ತೆ ಅಕ್ಕ. ಮನೆ ಹತ್ರ ಜಾಗೃತಿ. ಹಾಂ, ಅಡ್ಡಿಲ್ಲ, ಹೋಗು ಹೋಗು, ಜಾಗೃತಿಯಲ್ಲಿ ಹೋಯ್ ಬಾ. ಈಗ ಎಂತಾರು ಒಂದಲ್ಲಿಂದ ತಪ್ಪಂಗೆ ಮಾಡ್ಕಲ್ಲ.
ಅಯ್ಯೋ ಮಗ, ನಿಂತ್ಕೊ ನಿಂತ್ಕೊ. ಅಯ್ಯೋ, ಎಂತಾಯ್ತು ಮಾ, ಎಂತಾಯ್ತು? ಅಲ್ಲ, ಎಂತ ಇಲ್ಲ, ನಮ್ಮನೆ ಕುಕ್ಕರ್ ಒಂದು ಹಾಳಾಯ್ತಲ್ಲ. ಈ ನಮ್ಮನ ಮನೆಯಲ್ಲ ಬೇರೆ ಕುಕ್ಕರ್, ದೊಡ್ಡ ಕುಕ್ಕರ್ ಇತ್ತಂತ ಹೇಳಿದ್ಯಲ್ಲ, ಅದು ಯೂಸ್ ಮಾಡೋದಿಲ್ಲ ಎಂತದ ಹೇಳ್ದಂಗಿದ್ದಿತ್ತಲ್ಲ, ಅದು ತಪ್ಪದ ತಕ ಬಾ ಅಲ್ಲ, ನಾವು ಒಂಚೂರು ಉಪಯೋಗ ಮಾಡ್ಕೊಂಡಾಗ ಸುಮ್ಮನೆ ಅಲ್ಲಿ ಮುಳ್ಳಿ ಹಾಕುದೆ ಅಂತಕ್ಕೆ. ಅಲ್ಲ, ನನ್ನ ಮಾಯಿಗೆ ಎಂತ ಆಯ್ತು? ಯಾವ ನಮನೆ ದುರಾಸೆ ಬಂದದ್ದು ಇವರಿಗೆ? ಅದಷ್ಟು ಲೈಕ್ ಕುಕ್ಕರ್ ಇತ್ತು, ಕುಕ್ಕರ್ ಲೈಕ್ ಇಲ್ಲ ಅಂತ. ನನ್ನ ಅಮ್ಮನ ಮನೆದು ಬಿಡುವುದಿಲ್ಲ ಮಾರ್ರೆ ಇವರು. ಶೇ. ಅಲ್ಲ ಮಗ, ಎಂತ ಯೋಚನೆ ಮಾಡ್ತಿದ್ದೆ ಬಾಯಿ ಕೈ ಇಟ್ಕೊಂಡೆ? ಅಯ್ಯೋ, ಎಂತ ಇಲ್ಲ ಮಾಯ, ಅಡ್ಡಿಲ್ಲ. ನಾ ಒಂದು ಕುಕ್ಕರ್ ಇತ್ತ ಕಾಣ್ತೆ ಅಲ್ಲಕ್ಕ, ಯೂಸ್ ಮಾಡ್ದಿದ್ದ ಇದ್ರ ತಕ ಬತ್ತೆ. ಅಯ್ಯೋ, ನಿಮ್ಮನೇಲಿ ಇತ್ತಿತ್ತು. ನಿಮ್ಮ ಅಮ್ಮ ಬಂದರೆ ಹೇಳಿದ ಹಾಗೆ ಬಿಗ್ದೆ. ನಮ್ಮನೇಲಿ ಒಂದು ಕುಕ್ಕರ್ ಇತ್ತು, ದೊಡ್ಡ ಕುಕ್ಕರ್, 10 ಲೀಟ್ರ್, ನಾವು ಯೂಸ್ ಮಾಡೋದಿಲ್ಲ, ಬದಿಗೆ ಹಾಕಿ ತನ್ಕಂಡು ಅದೇ ತಕ ಬಾ. ಮತ್ತೆ ಎಂತಕ್ಕೆ ಯೂಸ್ ಮಾಡ್ದಿದ ಮೇಲಲ್ಲ? ನನ್ನ ಮೈ ದುರಾಸೆಗೆ ಮಿತಿ ಇಲ್ಲ. ಅಡ್ಡಿಲ್ಲ ಮಾಯ, ಕಾಣ್ತೆ ನನಕ, ಹಂಗಾರೆ ಹೋಯ್ ಬತ್ತೆ. ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ, ಕುಕ್ಕರ್ ನೆನಪಲ್ಲ. ಅಯ್ಯೋ ಕರ್ಮ ಮಾರ್ರೆ, ಈ ಮಾಯಿಂದ ಹಾಕುದಲ್ಲ. ಮಾಯಾ, ಮಾಯಾ, ಎಂತ ಮಾಡ್ತಿದ್ರಿ? ಓ, ನಿಮ್ಮ ಮನೆಗೆ ಹೋಗಿ ಬಂದಾಯ್ತಾ? ಕೈಯಲ್ಲಿ ಎಂತದು? ಅಯ್ಯೋ, ಅದು ನೀವೇ ಹೇಳೋದಲ್ದ, ಅಲ್ಲೊಂದು ಕುಕ್ಕರ್ ಇತ್ತು ತಕ ಬಾ ಅನ್ಕಂಡ, ಅದೇ ತಕ ಬಂದೆ. ಅಯ್ಯೋ, ನಾನೇನೋ ಮಾತಿಗೆ ಹೇಳ್ದೆ, ಯೂಸ್ ಮಾಡ್ತಿದ್ರೆ ತಕ ಬಾ ಮಗ ಅನ್ಕಂಡು. ನೀ ಹಂಗಾರೆ ತಪ್ಪುದೇ ಏನ? ಅಲ್ಲವ್ರಿಗೆ ಬೇಕಾತಿಲ್ಯಾ? ಬ್ಯಾಡ ಇದ್ದಿತ್ತಲ್ಲ. ಛೇ, ಈಗ ಬೀಗ್ತ್ಯಾರ ಎಂತ ಎನ್ಸ್ಕೊಂಡ್ರೆ ಏನು? ನಾನು ತಪ್ಪು ಕೇಳ್ದಿ ಅಂದ್ಯಾ? ಎಂತಂದು ಹೇಳಿ ತಕ ಬಂದೆ? ಇಲ್ಲ ಮಯ್ಯ, ನೀವು ತಪ್ಪು ಕೇಳ್ದಿ ಅಂತ ಹೇಳ, ನಂಗೆ ಬೇಕಂತ ಹೇಳಿ ತಕ ಬಂದೆ. ಇದಲ್ಲ, ಎಂತಕ್ಕೆ ತಪ್ಪಕ್ಕೆ ಹೋದೆ? ನಾ ಸುಮ್ಮನೆ ತಮಾಷೆಗೆ ಹೇಳ್ರೆ ನೀನು ಸೀರಿಯಸ್ ಆಗಿ ತಕಂದ ಹಂಗಾರೆ. ಛೇ, ಅಲ್ಲವ್ರಿಗೆ ಬೇಕಾಯ್ತು ಏನೋ. ಹೌದಾ ಮಾಯ, ಹಂಗಾರೆ ಬ್ಯಾಡ್ದ? ನಾನು ಹಂಗಾರೆ ಇವ್ರ ಹತ್ರ ವಾಪಸ್ ಕೊಟ್ಟು ಕಳಿಸ್ತೇನೆ ನಾಳೆಗೆ. ಅಯ್ಯೋ, ತಕ ಬಂದಾಯ್ತಲ್ಲ, ಇನ್ನೆಂತ ವಾಪಸ್ ಕೊಡು? ಕೊಡು, ಒಳಗಿಡ್ತೆ ನಾನು. ಈ ಮಾಯಿ ಬರೀ ಹರ್ಮೈಕತೆ ಮಾತಾಡು, ಒಂದು ಬೇಕಾದ ಮಾತಾಡೋದಿಲ್ಲ. ತಪ್ಪು ಕೇಳ್ಕೊಂಡು ಈಗ ಎಂತ ತಕ ಬಂದೆ ಅಂತ ಜಾಗ ಯಾರಿತು. ಅಯ್ಯಬ್ಬ, ಅಂತೂ ನಾ ಎಣ್ಸ್ಕೊಂಡದ್ ಕುಕ್ಕರ್ ಬಂತು ಮನೆ. ಹಿಂಗೆ ಒಂದೊಂದು ಎಂತಾರು ತರ್ಸ್ಕಂತೆ ಇರ್ಕ. ನನ್ನ ಮಾಯಿಗೊಂದು ಯಾವತ್ತು ಬುದ್ಧಿ ಬತ್ತು? ಈ ದುರಾಸೆ ಯಾವತ್ತು ಬಿಡ್ತಾರೆ ನೋಡು. ನನ್ನ ಸೊಸೆಯಿಂದ ವಸೂಲಿ ಮಾಡಿ ಮಾಡಿ ಇಷ್ಟು ದುಡ್ಡಾಯ್ತು, ಒಂದು 20,000 ಆಯ್ತು. ಅಂತೂ ನನ್ನ ಖರ್ಚಿಗೆ ನಾ ಮಾಡ್ಕೊಂಡು, ಸೀರೆಗೆ ಸೀರೆ ಆಯ್ತು, ಮನೆ ಸಾಮಾನಿಗೆ ಮನೆ ಸಾಮಾನು ಆಯ್ತು, ಖರ್ಚಿಗೆ ಖರ್ಚಿಗೆ ದುಡ್ಡು ಆಯ್ತು. ಇದು ನೀ ಕಬಾರ್ಡ್ ಒಳಗೆ ಇಟ್ಟಿರ್ತೆ, ಯಾರಿಗೂ ತೋರ್ದಿದ್ದಂಗೆ. ಅಡುಗೆ ಮನೇಲಿ ಎಂತಾರು ತಿಂಡಿ ಇತ್ತಕಂಬ, ಎಂತಾರು ಮಾಡಿ ಇಡ್ತಾಳವಳು. ಮಾಯಾ, ಮಾಯಾ. ಅಯ್ಯೋ, ಮಾಯಿ ರೂಮಲ್ಲಿ ಇಲ್ಲಿಯಾ? ನಾನು ಇವ್ರು ಇದ್ರಂತ ಕರೀತೆ ಬಂದೆ. ಇದೆಂತ ಮಾಯಿ ಡ್ರವರಲ್ಲಿ ಇಷ್ಟಪ್ಪ ದುಡ್ಡು? ಓಹೋ, ನನ್ನ ಹತ್ರ ಅದಕ್ಕೆ ದುಡ್ಡು ಇದಕ್ಕೆ ದುಡ್ಡು ಅಂತ ಹೇಳಿ ದುಡ್ಡೆಲ್ಲ ಒಟ್ಟು ಮಾಡಿ ಇಟ್ಕೊಂಡಿರ. ಒಟ್ಟು ಮಾಡಿ ಇಟ್ಕೊಂಡದಲ್ದೆ ಘನ ಘನ ಸೀರೆ ಎಲ್ಲ ತಗೊಂಡು ಎಲ್ಲ ಡವರೊಳಗೆ ಹಾಗೆ ತುಂಬಿಟ್ಟಿರಿ, ನಂಗೆ ತೋರ್ದಿದ್ದಂಗೆ ಕಂಡ್ಯಾ. ಮಾಡಿಸ್ದೆ ಮಾಡಿಸ್ದೆ ಇವ್ರಿಗೆ. ಇವ್ರ ಮಗಳಿಗೆ ಇವತ್ತೇ ಫೋನ್ ಮಾಡಿ ಕರೀತೆ ಕಾಣ್. ಹಲೋ, ಹಲೋ ಆಶಾ, ನಂಗೆ ನಿನ್ನ ಹತ್ರ ಸ್ವಲ್ಪ ಮಾತಾಡೋಕಿತ್ತು. ಫ್ರೀ ಇದೆಯಾ ಈಗ ಮಾತಾಡ್ಲಕ್ಕ? ಹಾಂ, ಹೇಳಿ ಅತ್ತಿಗೆ. ಎಂತ? ಅಯ್ಯೋ, ಅದು ನಿನ್ನ ಅಮ್ಮ ಹಿಂಗೆ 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 ಹಿಂಗೆಲ್ಲ ಮಾಡ್ರ ಮರತಿ. ಒಂಚೂರು ನೀ ಅವ್ರಿಗೆ ಒಂಚೂರು ಬುದ್ಧಿ ಹೇಳ್ತೀಯಾ?
ಅಯ್ಯೋ, ಅಷ್ಟೇ ಅಲ್ದ, ನಾನು ಇವತ್ತು ಸಾಯಂಕಾಲವೇ ಬತ್ತಿ ಕಾಣಿ. ಹಾಂ, ಸರಿ ಹಂಗಾರಕ್ಕ, ಮಿಸ್ ಮಾಡಬೇಡ. ಇಲ್ಲ ಇಲ್ಲ, ಮಿಸ್ ಮಾಡೋದಿಲ್ಲ, ಬರ್ತೀನಿ ನಾನಕ್ಕ. ನೀವೇನು ತಲೆ ಬಿಸಿ ತಕೊಂಡ್ಬೇಡಿ, ನನ್ನ ಅಮ್ಮಂಗೆ ಪಾಠ ಕಲಿಸ್ತೀನಿ ನಾನೇ. ಸರಿ ಹಂಗಾರೆ ನಾನು ಫೋನ್ ಇಟ್ಟೆ. ನನ್ನ ಮಾಯಿಗೆ ಬುದ್ಧಿ ಕಲ್ಸೋಕೆ ಅವ್ರ ಮಗಳೇ ಸರಿ, ಮತ್ತೆ ಯಾರಿಗೂ ಆತಿಲ್ಲ ಅವ್ರಿಗೆ. ಅವ್ರ ದುರಾಸೆ ಹೆಚ್ಚಾದ್ದಲ್ದ ಇದೆ. ಅಮ್ಮ, ಹೆಂಗಿದ್ದೆ? ಹುಷಾರಿದ್ಯಾ? ಅಯ್ಯೋ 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 ಅಯ್ಯೋ, ನನ್ನ ಮಗಳು ಬಂದೇ ಬಿಟ್ಟಾಳಲ್ಲ. ನಾನು ಹುಷಾರಿದ್ದಿ ಮಗ, ನೀ ಹೆಂಗಿದ್ದೆ? ಅಯ್ಯೋ, ನನ್ನ ಕತಿ ಬಿಡು. ಅಲ್ಲಮ್ಮ, ಇಷ್ಟೊಳ್ಳೆ ಬಳಿ ಎಲ್ಲ ಹಾಕೊಂಡಿದ್ಯಲ್ಲ, ಚಿನ್ನದ? ಹೌದು ಹೌದು, ಚಿನ್ನದ. ನಿಂಗೆ ಹಳೆ ಹಳಿಗೆ ಇದಲ್ಲ ಎಂತಕ್ಕೆ ಚಿನ್ನದ ಬಳಿ ಎಲ್ಲ? ಕೊಡು, ನಂಗೆ ಕೊಡ್ಕಂಬ. ಅಲ್ಲ, ಇದು ನಾನು ಇಷ್ಟಪಟ್ಟು ಮಾಡಿಸ್ಕೊಳ್ಳೋದು. ನನ್ನ ಕಾಲ್ ನಂತರ ನಿಂಗೆ ಅಲ್ದ ಹೆಣ, ಈಗ ಎಂತಕ್ಕೆ? ಅಯ್ಯೋ ಅಮ್ಮ, ಅದೆಲ್ಲ ನಂಗೆ ಗೊತ್ತಿಲ್ಲ. ನಿನಗೆ ಎಂತ ಈ ಬಳಿ ನಂಗೆ ಕೊಡ್ತೀಯಾ ಇಲ್ಲಿಯಾ ಅಷ್ಟು ಹೇಳು. ಅಯ್ಯೋ, ನಿಂಗೆ ಅಲ್ದಿದ್ದ ಈಗ ಮರತಿ ತಕೋ. ಹಾಂ, ಅಡ್ಡಿಲ್ಲ ಹಂಗಾರೆ. ನಂಗೊಂದು ಒಳ್ಳೆ ಸೀರೆ ಬೇಕಿತ್ತು ಮರ್ತಿ. ನಾಡ್ದು ಇವ್ರ ದಡಮನ ಮಗಳು ಮದಿ ಅಲ್ದ, ನನ್ನ ಹತ್ರ ಒಂದು ಘನ ಸೀರೆ ಇಲ್ಲ. ಕಾಂಬ, ನಿನ್ನ ಹತ್ರ ಎಂತ ಎಂತ ಇತ್ತು ಕಾಂಬ ನಡಿ. ಹಾಂ, ಈ ಹೆಣ್ಣ ಒಟ್ಟಾಕದೆಲ್ಲ ತಕೋ ಬಂತೆ ಅಂತ ಈ ಬತ್ ಬತ್ತೆ ಬಳಿ ತಕಂತ ಈಗ ಸೀರೆ ಕಾಂಬ ಅಂತ ಹೇಳುತ್ತಲ್ಲ, ಯಾವುದೆಲ್ಲ ತಕೋ ಹೊತ್ತು ಏನೋ ಈಗ. ಅಲ್ಲ, ನಿತ್ಕೊ ಮರತಿ, ನಾನೇ ಬತ್ತೆ ನಾನೇ ಬತ್ತೆ, ನೀ ಎಲ್ಲೆಲ್ಲ ಹೊಯ್ಡಿ ಹಾಕ್ಬೇಡ. ಅಯ್ಯಯ್ಯಯ್ಯೋ, ಎಷ್ಟು ಒಳ್ಳೊಳ್ಳೆ ಸೀರೆ ಇತ್ತ ಈ ಕವಟೆಲ್ಲ ಇದ್ದದೆಲ್ಲ ಸೀರೆ ನನಗೆ ಬೇಕಮ್ಮ. ಅಕ್ಕ, ನಾನು ಒಂದೊಂದೇ ಉಟ್ಟ ತೆಗಿತೆ, ನಿಂಗೆ ಅಂತ ಖಾಲಿ ಅಳಿಗೆ ಮನೇಲಿ ಪಡಿಗೆ. ಹಾಂ, ಎಲ್ಲ ಬೇಕಾ? ಹೌದಮ್ಮ, ಎಲ್ಲ ಬೇಕು. ಎಂತ ಕೊಡೋಕೆ ಆಗ್ತಾ ಇಲ್ಲಿಯಾ? ಅಯ್ಯೋ, ತಕೋಗ್ ಮರ್ತಿ, ತಕೋ, ಎಲ್ಲ ತಕೋ. ನಿನ್ನ ಹತ್ರ ಬಾಯಿ ಹಾಕಿ ಬಾಯಿ ತೆವಕತ್ತ, ಎಲ್ಲ ತಕೋ. ಹಾಂ, ಅಡ್ಡಿಲ್ಲ ಹಂಗ, ನಾ ಸ್ವಲ್ಪ ಅರ್ಜೆಂಟಲ್ಲಿದ್ದೆ, ನಾ ಬತ್ತಿ ಇದೆಲ್ಲ ತಕೋತೆ. ಅಯ್ಯೋ ಅಯ್ಯೋ, ಹೋಯ್ತು, ನಾನು ಇಷ್ಟಪಟ್ಟು ತಕೊಂಡ ಸೀರೆ ಎಲ್ಲ ಹೋಯ್ತು. ನಾವು ಇಷ್ಟಪಟ್ಟು ತಕೊಂಡದ್ದು ಇನ್ನೊಬ್ರು ತಕೋರು ಎಷ್ಟು ನೋವಾಗ್ತಲ್ಲ. ಪಾಪ ನನ್ನ ಸೊಸೆಯು ಎಷ್ಟು ನೋವು ಮಾಡ್ಕೊಂಡವಳೋ ಏನೋ. ನನ್ನ ದುರಾಸೆ ಹೆಚ್ಚಾಯ್ತು. ಆ ಹೆಣ್ಣಿಗೆ ನಾ ಹಂಗೆ ಮಾಡೋಕ್ಕಾಗಿದ್ದಿತ್ತು, ಇನ್ನು ನಾನು ಹಂಗೆ ಮಾಡೋದಿಲ್ಲ. ಅವಳ ಹತ್ರ ತಪ್ಪಾಯ್ತು ಅನ್ಕೇಂಡು ನನ್ನ ದುರಾಸೆ ಎಲ್ಲ ಇಲ್ಲಿಗೆ ಬಿಡ್ಕ.